ಓಂ ಶ್ರೀ ಗುರುಭ್ಯೋ ನಮಃ. Sripada ಚಾನಲ್ಗೆ ಸ್ವಾಗತ. ಇವತ್ತು ಹೀರೆಕಾಯಿ ಸಿಹಿ ಕೂಟು, ಖಾರದ ಕೂಟು ಹಾಕಿದ್ದೀನಿ, ಅದರ ಡಿಸ್ಕ್ರಿಪ್ಷನಲ್ಲಿ ಕೊಡ್ತೇನೆ. ಇದು ಇವತ್ತು ಸಿಹಿ ಕೂಟು. ಸಿಹಿ ಅಂದರೆ ಬೆಲ್ಲ ಹಾಕಿ ಮಾಡೋದಲ್ಲ, ಖಾರನೇ ಹಾಕ್ತೀವಿ, ಆದರೆ ಸಿಹಿ ಕೂಟು ಅಂತ ಹೆಸರು. ತುಂಬ ಖಾರ ಇರೋದಿಲ್ಲ, ಮಸಾಲೆ ಎಲ್ಲ ತುಂಬ ಕಡಿಮೆ ಇರುತ್ತೆ. ಸೊ ಹೀರೆಕಾಯಿ ಇದು ಹೀಗೆ ಸಿಪ್ಪೆ ತೆಗೆದು, ಈ ಪಾರ್ಟ್ ಮಾತ್ರ ಸಿಪ್ಪೆ ತೆಗೆದು ಕಟ್ ಮಾಡಿ ಇಟ್ಕೋಬೇಕು. ಮತ್ತು ಮೂರು ಟೊಮೆಟೊ ಬೇಕು, ಅದನ್ನು ಕಟ್ ಮಾಡ್ಕೊಳ್ಬೇಕು. ಮಸಾಲೆಗೆ ಬಂದು ಧನಿಯಾ, ಮೆಣಸಿನ್ಕಾಯಿ ಎರಡೇ, ಹುರಿಯೋದು ಇಲ್ಲ. ಧನಿಯಾ ಮತ್ತು ಮೆಣಸಿನ್ಕಾಯನ್ನು ಹುರಿಯೋದು ಇಲ್ಲ, ಹಸಿದೆ. ಮತ್ತು ಅದ್ರ ಜೊತೆಗೆ ತೆಂಗಿನಕಾಯಿ ಸ್ವಲ್ಪ ಸ್ವಲ್ಪ ತೆಂಗಿನಕಾಯಿ ಇಷ್ಟೇ ರುಬ್ಬಕ್ಕೆ. ಮತ್ತು ಸ್ವಲ್ಪ ಅಕ್ಕಿ ಹಿಟ್ಟು. ಅಕ್ಕಿ ಹಾಕೋದಾದರೆ ರುಬ್ಬಬೇಕು, ಅಕ್ಕಿ ಹಿಟ್ಟು ಹಾಕೋದಾದರೆ ರುಬ್ಬೋಗ್ಲೂ ಹಾಕ್ಕೋಬೋದು, ಆಮೇಲೆ ಸಹ ಹಾಕ್ಕೊಳ್ಬೋದು. ಮತ್ತು ತೊಗರಿಬೇಳೆ ಒಂದು ಕಪ್ಪು, ನೆಲಗಡಲೆ ಒಂದು ಅರ್ಧ, ಇದೆರಡನ್ನು ಬೇಯಿಸ್ಕೊಳ್ಬೇಕು. ನೆಲಗಡಲೆ ಮತ್ತು ತೊಗರಿಬೇಳೆಯನ್ನು ಕುಕ್ಕರಲ್ಲಿ ಬೇಯಿಸ್ಕೊಳ್ಬೇಕು. ನಾನು ಎರಡನ್ನು ಬೇಯಿಸ್ಕೊಂಡು ಟೊಮೆಟೊ ಮತ್ತು ಹೀರೆಕಾಯಿನ ಕಟ್ ಮಾಡಿ ತೊಗೊಂಡು ಬರ್ತೀನಿ. ಅಷ್ಟರೊಳಗಡೆ ನಮ್ಮ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿದವ್ರಿಗೆಲ್ಲ ಧನ್ಯವಾದಗಳು, ಮಾಡದಿದ್ದವರು ಸಬ್ಸ್ಕ್ರೈಬ್ ಮಾಡಿ. ಈಗ ನಾನು ಎರಡನ್ನು ಬೇಯಿಸ್ಕೊಂಡು ಬರ್ತೇನೆ. ತೊಗರಿಬೇಳೆ ಮತ್ತು ನೆಲಗಡಲೆ ಬೇಯಿಸಿ ಟೊಮೆಟೊ ಮತ್ತು ಹೀರೆಕಾಯಿನ ಕಟ್ ಮಾಡ್ಕೊಂಡು ಬರ್ತೇನೆ. ಹೀರೆಕಾಯಿ ಕಟ್ ಮಾಡಿದ್ದೀನಿ ಈ ಸೈಜ್ಗೆ. ಈ ಈ ಪಾರ್ಟ್ ಮಾತ್ರ ತೆಗೆದ್ರೆ ಸಾಕು, ಬೇರೆಲ್ಲ ಹಾಗೆ ಇದ್ದರೆ ಆಯಿತು, ಪೂರ್ತಿ ಸಿಪ್ಪೆ ತೆಗಿಬೇಕಂತಿಲ್ಲ. ಯಾವ ಸೈಜ್ ಬೇಕಾದ್ರೂ ಕಟ್ ಮಾಡ್ಬೋದು, ಇದು ಕರೆಕ್ಟ್ ಇರುತ್ತೆ. ಹಾಗೆ ಟೊಮೆಟೊ ಕಟ್ ಮಾಡ್ಕೊಂಡಿದ್ದೀನಿ. ಈಗ ಹೀರೆಕಾಯಿ ಮತ್ತು ಟೊಮೆಟೊ ಎರಡು ಮಿಕ್ಸ್ ಮಾಡಿ ಬೇಯಿಸ್ಕೊಳ್ಬೇಕು. ಕುಕ್ಕರಲ್ಲಿ ಹಾಕಿದ್ರೆ ನುಣ್ಣಗಾಗೋಗುತ್ತೆ, ಅದಕ್ಕೋಸ್ಕರ ಸಪ್ರೇಟಾಗಿ ಹೀ ಹೀರೆಕಾಯಿ ಮತ್ತು ಟೊಮೆಟೊ ಸಪ್ರೇಟ್ ಬೇಯಿಸ್ಕೊಳ್ಬೇಕು. ಇದನ್ನು ಬೇಯಕ್ಕಿಡ್ತೀನಿ ನೋಡಿ. ಸ್ವಲ್ಪ ನೀರು ಹಾಕಿ ಬೇಯಕ್ಕಿಟ್ಟಿದ್ದೀನಿ. ಅದು ಬೇಯೋದ್ರೊಳಗಡೆ ನಾವಿದು ಮಿಕ್ಸಿ ಮಾಡ್ಕೊಳ್ಳೋಣ. ಒಂದು ಮಿಕ್ಸಿ ಜಾರ್ಗೆ ಆಗಲೇ ತೋರಿಸ್ದಲ್ಲ ಧನಿಯಾ, ಧನಿಯಾ ಹಸಿದು ಹುರಿಲಿಲ್ಲ, ಮತ್ತು ಹಾಗೆ ಒಣಮೆಣ್ಸಿನ್ಕಾಯಿ ಹುರಿಲಿಲ್ಲ, ಅದು ಕೂಡ ಹಸಿದೆ. ಇಷ್ಟೇ ಇದಕ್ಕೆ ಒಣಮೆಣ್ಸಿನ್ಕಾಯಿ ಧನಿಯಾ ಎರಡೇ. ಮತ್ತು ಅಕ್ಕಿ ಹಿಟ್ಟು, ಅಕ್ಕಿ ಹಿಟ್ಟು ಸ್ವಲ್ಪ ದಪ್ಪ ಬರೋಕ್ಕೆ, ಒಂಚೂರು ತೆಂಗಿನಕಾಯಿ. ಇದಿಷ್ಟನ್ನು ಮಿಕ್ಸಿ ಮಾಡ್ಕೊಂಡು ಬರೋಣ. ನೋಡಿ, ಈಗ ಹೀರೆಕಾಯಿ ಮುಕ್ಕಾಲು ಭಾಗ ಬೆಂದೋಗಿದೆ. ಈಗ ಉಪ್ಪು ಹಾಕೋಣ, ಅದಕ್ಕೆ ಉಪ್ಪು ಹಿಡಿಬೇಕಲ್ಲ, ಉಪ್ಪು ಹಾಕಿ. ಈಗ ಇಲ್ಲಿ ನಾನು ಮಿಕ್ಸಿಗೆ ಹಾಕ್ಕೊಂಡು ಬಂದಿದ್ದೀನಿ. ಮಿಕ್ಸಿ ನೋಡಿ, ಮಿಕ್ಸಿ ತರ್ತರಿಯಾಗಿ ಮಾಡ್ಕೊಂಡು ಬಂದಿದ್ದೀನಿ. ತುಂಬ ನೈಸಲ್ಲ, ತುಂಬ ತರ್ತರಿನಲ್ಲ, ಮೀಡಿಯಮಾಗಿ. ಮತ್ತು ಇಲ್ಲಿ ಬೇಳೆನೇನು ನೆಲಗಡಲೆ ಬೆಂದಿದೆ. ಈಗ ಇದೊಂದು ಚೂರು ಉಪ್ಪು ಹಿಡಿದು ಕೂಡಲೇ ಸ್ವಲ್ಪ ಒಂದೆರಡು ನಿಮಿಷ ಬಿಡೋಣ, ಉಪ್ಪು ಎಲ್ಲ ಹಿಡೀಲಿ ಕಾಯಿಗೆ. ಈ ಹೀರೆಕಾಯಿ ಎಲ್ಲ ಬೆಂದಿದೆ, ಉಪ್ಪು ಹಿಡಿದಿದೆ. ಈಗ ಅದಕ್ಕೆ ರುಬ್ಬಿದ ಮಿಶ್ರಣ ಹಾಕೋಣ. ಇದಕ್ಕೆ ಹುಣಸೆ ಹಣ್ಣು ಹಾಕೋಷ್ಟಿಲ್ಲ, ಯಾಕಂದರೆ ಟೊಮೆಟೊ ಹಾಕ್ತಿದ್ದೆ, ಅದಕ್ಕೆ ಸಿಹಿ ಕೂಟ ಅಂತ. ಮತ್ತು ಬೇಯಿಸಿರುವಂಥ ಬೇಳೆ ಮತ್ತು ನೆಲಗಡಲೆ ಮತ್ತು ಸ್ವಲ್ಪ ಅರಿಶಿನ, ಮೇಯ್ನ್ ಅರಿಶಿನ ಬೇಕು. ಯಾವುದೇ ಅಡುಗೆಯಲ್ಲಾಗಲಿ ನಾವು ಸ್ವಲ್ಪ ಅರಿಶಿನ ಬೆರೆಸಿ ಮಾಡಿದರೆ ಒಳ್ಳೆಯದು. ಹೀರೆಕಾಯಿ ನೋಡಿ ವೆಯ್ಟ್ ಲಾಸ್ಗೆ ತುಂಬ ಒಳ್ಳೆಯದು, ಶುಗರ್ನವ್ರಿಗೂ ಒಳ್ಳೆಯದು, ಫೈಬರ್ ಇದೆ ಇದರಲ್ಲಿ, ನೀರಿನ ಅಂಶ ಇದೆ, ಎಷ್ಟೋ ಗುಣಗಳಿದೆ ಹೀರೆಕಾಯಿಯಲ್ಲಿ. ಹೀರೆಕಾಯಿ ಸಿಪ್ಪೆ ತೆಗೆದಿದ್ದಲ್ಲ, ಅದರ ಚಟ್ನಿ ಕೂಡ ಮಾಡ್ಬೋದು. ಅದು ಎಲ್ರಿಗೂ ಗೊತ್ತಿದೆ ಅಂತ ನಾನು ಮಾಡೋಕ್ಕೆ ಹೋಗಲಿಲ್ಲ, ಇದಾದರೆ ಯಾರಿಗೂ ಗೊತ್ತಿರಲ್ಲ ಅಂತ ಮಾಡ್ತಾಯಿದ್ದೀನಿ. ನೋಡಿ, ಸರಿ ಕುದೀಲಿ. ಇದಕ್ಕೊಂದು ಒಗ್ಗರಣೆ ಹಾಕಬೇಕು, ಮತ್ತು ತೋರಿಸ್ತೇನೆ ಹೇಗೆ ಒಗ್ಗರಣೆ ಹಾಕೋದಂತ. ಇದು ಸ್ವಲ್ಪ ಚೆನ್ನಾಗಿ ಕುದಿಬೇಕು, ಯಾಕೆಂದರೆ ಹಸಿ ಧನಿಯಾ, ಹಸಿ ಮೆಣಸಿನ ಮೆಣಸಿನ್ಕಾಯಿ ಹುರಿಲಿಲ್ಲ, ಧನಿಯಾನು ಹುರಿಲಿಲ್ಲ, ಎರಡು ಹಾಗೆ ಹಾಕಿರೋ ಸ್ವಲ್ಪ ಚೆನ್ನಾಗಿ ಕುದಿಬೇಕು. ಚೆನ್ನಾಗಿ ಕುದ್ಮೇಲೆ ಒಗ್ಗರಣೆ ಹಾಕಬೇಕು. ಹಿಂಗಿನ ಒಗ್ಗರಣೆ ತೋರಿಸ್ತೇನೆ ಹೇಗೆ ಹಾಕೋದಂತ. ಸ್ವಲ್ಪ ಕುದೀಲಿ ಚೆನ್ನಾಗಿ. ನೋಡಿ, ಇಷ್ಟು ಕುದಿಬೇಕು. ಈಗ ಇದಕ್ಕೊಂದು ಒಗ್ಗರಣೆ ಹಾಕೋಣ. ಎಣ್ಣೆ ಕಾದಿದೆ, ಸಾಸಿವೆ, ಒಣಮೆಣಸಿನ್ಕಾಯಿ, ಇಂಗು ಆಫ್ ಮಾಡೋಣ. ಈಗ ಇದನ್ನು ಮಾಡಿಟ್ಟಿರೋ ಒಗ್ಗರಣೆ ಇದಕ್ಕೆ ಹಾಕ, ಮಾಡಿರುವಂಥ ಪದಾರ್ಥಕ್ಕೆ ಹಾಕ್ಬಿಡೋಣ. ನೋಡಿ, ಹೀಗೆ ಕರಿಬೇವು ಇಡಬೇಕು, ಅದರ ಮೇಲೆ ಹೀಗೆ ಹಾಕಿ ಮುಚ್ಚಿಟ್ಬಿಡಬೇಕು. ನೋಡಿ, ರುಚಿಯಾದ ಸಿಹಿ ಕೂಟು, ಹೀರೆಕಾಯಿ ಸಿಹಿ ಕೂಟು. ಪಡವಲಕಾಯಿಯಲ್ಲೂ ಮಾಡ್ಬೋದು ಇದು. ಪಡ ಪಡವಲಕಾಯಿ ಮತ್ತು ಹೀರೆಕಾಯಿಗೆ ಮಾತ್ರ ಒಳ್ಳೆ ಆಗುತ್ತೆ ಇದು ಕಾಂಬಿನೇಷನ್, ಬೇರೆ ತರಕಾರಿಗೆ ಅಷ್ಟು ಒಳ್ಳೇದಾಗೋದಿಲ್ಲ. ಹೀರೆಕಾಯಿಗೆ ಬೆಸ್ಟು. ಹೀರೆಕಾಯಿ ಸಿಹಿ ಕೂಟು ರೆಡಿಯಾಗಿದೆ. ಮಾಡಿ ನೋಡಿ ಹೇಗಿದೆ ಅಂತ ಕಮೆಂಟ್ಸಲ್ಲಿ ತಿಳಿಸಿ. Thank you.